ಬೆಂಗಳೂರು ನಗರದಲ್ಲಿ ಜೆಸಿಬಿ ಗರ್ಜನೆ, ಹತ್ತೊಂಬತ್ತು ಅಪಾರ್ಟ್ಮೆಂಟ್ಗಳ ಅನಧಿಕೃತ ಮಹಡಿ ತೆರವಿಗೆ ಬಿಬಿಎಂಪಿ ಮುಂದು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಳೆ ನೀರು ಕಾಲುವೆಗಳ ಒತ್ತುವರಿ ತೆರವು ಕಾರ್ಯಾಚರಣೆಯನ್ನ ಸ್ಥಗಿತಗೊಂಡು ಒಂದು ವರ್ಷದಿಂದ ಕೆಲಸವಿಲ್ಲದೆ ಕುಳಿತಿದ್ದ ಬುಲ್ಡೋಸರ್ಗಳು ಮತ್ತೆ ಗರ್ಜಿಸುವ ಸಾಧ್ಯತೆ ಇದೆ. ಯಾಕಂದ್ರೆ ಪಾಲಿಕೆಯು ಅಪಾರ್ಟ್ಮೆಂಟ್ಗಳಲ್ಲಿನ ಅನಧಿಕೃತ ಮಹಡಿಗಳನ್ನ ತೆರವುಗೊಳಿಸಲು ಟೆಂಡರ್ ಆಹ್ವಾನಿಸಿದೆ. ದಾಖಲೆಗಳ ಪ್ರಕಾರ ಅಂತಹ ಹತ್ತೊಂಬತ್ತು ಬಹುಮಹಡಿ ಕಟ್ಟಡಗಳು ಕ್ರಮವನ್ನ ಎದುರಿಸುವ ಸಾಧ್ಯತೆ ಇದೆ. ಮಹದೇವಪುರ ವಲಯದಲ್ಲಿನ ಅಕ್ರಮ ಕಟ್ಟಡಗಳ ತನಿಖೆಯ ಸಂದರ್ಭದಲ್ಲಿ ಬಿಬಿಎಂಪಿ ಬಿಲ್ಡರ್ಸ್ಗಳಿಗೆ ನೋಟಿಸನ್ನ ನೀಡಿದ್ರೂ ಕೂಡ ಹೆಚ್ಚುವರಿ ಮಹಡಿಗಳನ್ನ ನಿರ್ಮಿಸಲು ಮುಂದಾಗಿರುವಂಥದ್ದು ಕಂಡುಬಂದಿದೆ ಎಂದು ಸಿಕ್ಕಿರುವ ದಾಖಲೆಗಳು ತೋರಿಸುತ್ತೆ. ಕೆಲವು ಸಂದರ್ಭಗಳಲ್ಲಿ ಬಿಲ್ಡರ್ಸ್ಗಳು ಅನುಮೋದಿತ ಯೋಜನೆಗಳಿಂದ ಶೇಕಡ ನೂರರಷ್ಟು ಬದಲಾವಣೆ ಮಾಡಿದ್ದಾರೆ. ಹತ್ತೊಂಬತ್ತು ಕಟ್ಟಡಗಳ ಪೈಕಿ ಆರು ಕಟ್ಟಡಗಳ ಅನಧಿಕೃತ ಮಹಡಿಗಳನ್ನು ತೆಗೆದುಹಾಕಲು ಟೆಂಡರ್ ಅಧಿಸೂಚನೆಯು ಎರಡನೇ ಬಾರಿ ನಡೀತಾ ಇದೆ. ಟೆಂಡರ್ನಲ್ಲಿ ಯಾರೂ ಭಾಗವಹಿಸದಿದ್ರೆ ಪಾಲಿಕೆ ತಾನಾಗಿಯೇ ಕ್ರಮ ಕೈಗೊಳ್ಳಬೇಕೋ ಅಥವಾ ಮತ್ತೊಮ್ಮೆ ಟೆಂಡರ್ ಕರೆಯಬೇಕೋ ಎನ್ನುವುದನ್ನು ಉಪವಿಭಾಗದ ಕಾರ್ಯಪಾಲಕ ಇಂಜಿನಿಯರ್ ನಿರ್ಧರಿಸುತ್ತಾರೆ ಎಂದು ಕೆಆರ್ಪುರಂ ಉಪವಿಭಾಗದ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಶ್ವೇತಾ ತಿಳಿಸಿದ್ದಾರೆ. ಬಿಲ್ಡರ್ಗಳು ಜಿ ಪ್ಲಸ್ ತ್ರೀ ಪ್ಲಾನ್ನಲ್ಲಿ ನಾಲ್ಕು ಮನೆಗಳನ್ನು ತೋರಿಸ್ತಾರೆ, ಆದರೆ ಮೂವತ್ತೈದಕ್ಕೂ ಹೆಚ್ಚು ವಸತಿಗಳೊಂದಿಗೆ ಐದರಿಂದ ಆರು ಮಹಡಿಗಳನ್ನು ಸೇರಿಸ್ತಾರೆ ಎಂದು ಬಿಬಿಎಂಪಿ ಅಧಿಕಾರಿಗಳು ತಿಳಿಸಿದ್ದಾರೆ. ಉದಾಹರಣೆಗೆ ಸಾಯಿ ಸುಪ್ರಿಯಾ ವೆಂಚರ್ಸ್ ಬಸವನಪುರ ವಾರ್ಡ್ನ ಸಾಯಿ ಸ್ಯಾನಿಟರಿ ಲೇಔಟ್ನ ಒಂದನೇ ಕ್ರಾಸ್ ಯಮುನಾ ಕೃಷ್ಣ ರಸ್ತೆಯಲ್ಲಿರುವಂತಹ ಹ್ಯಾಪಿನೆಸ್ಟ್, ಇದು ಒನ್ ಬಿ ಎಚ್ ಕೆ ಮತ್ತು ಗ್ರೌಂಡ್ ಪ್ಲಸ್ ಮೂರು ಮಹಡಿಗಳ ಮೂವತ್ತು ಫ್ಲ್ಯಾಟ್ಗಳಿಗೆ ಅನುಮೋದನೆಯನ್ನ ಪಡೆದಿದೆ. ಆದರೆ ಪ್ಲಾನ್ಗೆ ವಿರುದ್ಧವಾಗಿ ಆರೂವರೆ ಮಹಡಿಗಳಲ್ಲಿ ನಲವತ್ತೆಂಟು ಫ್ಲ್ಯಾಟ್ಗಳನ್ನು ನಿರ್ಮಿಸಿದೆ. ಜೊತೆಗೆ ಅಗತ್ಯವಿರುವಂತಹ ಕಾರ್ ಪಾರ್ಕಿಂಗ್ ಮುಂತಾದ ಸೌಲಭ್ಯಗಳು ಇಲ್ಲಿ ಇಲ್ಲ ಎಂದು ಬಿಬಿಎಂಪಿ ಎಂಜಿನಿಯರ್ ತಿಳಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.